ಹಲೋ.
ಹಲೋ.
ಅಮ್ಮ, ನನ್ನ ಹೆಸರು ದತ್ತು ಅಂತ.
ಹಾಂ,
ನನ್ನ ಹೆಸರು ದತ್ತು ಅಂತಮ್ಮ.
ನಿಮ್ಮ ಹೆಸರು ನನಗೇನು ಗೊತ್ತು?
ಅಮ್ಮ, ಅವ್ರು ಯಾರೋ ನ್ಯೂಸ್ ಚಾನಲ್ ಅವ್ರು ಬಂದಿದ್ರಲ್ಲ, ಅವ್ರ ನಂಬರ್ ಇದ್ರೆ ಕೊಡ್ತೀರಮ್ಮ?
ಯಾರ ನಂಬರು?
ಅವ್ರು ಯಾರೋ ವಿಜಯನ್ ವಿಕ್ಕಿ ಏನೋ ಅಂತ ಹೆಸರಿತ್ತು. ಅವ್ರು ನಿಮ್ದು ವಿಡಿಯೋ ಮಾಡಿದ್ರಲ್ಲ, ದತ್ತು ಅನ್ನೋರು ಏನೋ ದುಡ್ಡು ಕೊಡ್ತೀನಿ ಅಂತಂದ್ರಂತೆ.
ನೀವು ಯಾರು? ನಿಮ್ಮ ಹೆಸರೆಂತ ಅಣ್ಣ?
ನನ್ನ ಹೆಸರು ದತ್ತುನೇ ಅಮ್ಮ.
ದತ್ತನ್ನೇ ಮಾತಾಡುದಾ?
ಹೌದು ಹೌದು ಹೌದು. ನೀರು
ಹ್ಞೂ, ಎಂತ ಈಗ?
ಅದೇ ಏನೋ ಕಂಪ್ಲೇಂಟ್ ಮಾಡಿದ್ರು, ಯಾರೋ ಔಟ್ ಆಫಿಂದ ಫೋನ್ ಬೇರೆ ಮಾಡಿದರು.
ಹ್ಞೂ
ಅದು ಒಂದು ದೊಡ್ಡ ವಿಷಯನೇ ಆಗಿತ್ತಮ್ಮ. ಅದು ಮೂರು ಕಡೆ ಕಂಪ್ಲೇಂಟ್ ಬೇರೆ ಆಗಿದೆ, ಎಲ್ಲರೂ ಫೋನು ಮಾಡಿದರು.
ಹ್ಞೂ
ನಾವು ನಿಮ್ಗೆ ಏನಾದರೂ ತಪ್ಪು ಮಾತಾಡಿದ್ದೀವಮ್ಮ ನಾವು? ಇಲ್ಲ ಏನಾದ್ರು ಅಂದಿದ್ವಾ?
ಇಲ್ಲ ಇಲ್ಲ ಇಲ್ಲ, ನಾನು ಎಂತ ಹೇಳಲಿಲ್ಲಲ್ಲ.
ಮತ್ತಮ್ಮ ನಂದು ಏನೋ ನಂಬರ್ ಹಾಕ್ಬಿಟ್ಟು ಅದೇನೋ ಈ ಆನ್ಲೈನಲ್ಲಿ ಏನಾನು ಮಾಡಿಬಿಟ್ಟು 2 ಲಕ್ಷ ಜನ ನೋಡೋರಮ್ಮ, ಎಲ್ಲರೂ ಫೋನ್ ಮಾಡ್ತವ್ರೆ.
ಹ್ಞೂ.
ಫೋನ್ ಮಾಡಿಬಿಟ್ಟು ಏನೋ ಫ್ರಾಡ್ ಮಾಡಿದರೆ ನಮ್ಮಿಂದ ನಿಮ್ಗೆ ಏನಾದರೂ ತೊಂದರೆ ಆಗಿದಮ್ಮ?
ಇಲ್ಲ.
ಹಾಂ, ಮತ್ತು ಅದು ನೀವು ಅವ್ರಿಗೆ ಹೇಳ್ಬೋದಿತ್ತಲ್ವ? ಅವ್ರ ನಂಬರ್ ಇದ್ದರೆ ಒಂದು ಸ್ವಲ್ಪ ಕೊಟ್ಟರೆ ದಯವಿಟ್ಟು. ಇಲ್ಲ ಇದು ರೆಕಾರ್ಡ್ ಮಾಡ್ಕೊಂಡು ಬೇಕಾದ್ರೆ ಅವ್ರಿಗೆ ಹೇಳ್ಬಿಟ್ಟು ಅದು ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಹಾಕ್ಬೋದು ನೀವು.
ಹ್ಞೂ.
ಅದಕ್ಕೆ ಅವ್ರ ನಂಬರ್ ಕೊಟ್ಟರೆ ಒಂಚೂರು ನಮಗೂ ಮರ್ಯಾದೆ ಇದೆ ಅಮ್ಮ, ನಾವು ಹೆಂಡ್ರು ಮಕ್ಕಳು ಇರೋರು.
ಹ್ಞೂ.
ನಮ್ಮ ಮಾನ ಮರ್ಯಾದೆ ಈ ಥರ ಹರಾಜು ಹಾಕೋದು ಅದು ನಮ್ಗೆ ಬ್ಯಾಡದಿರೋ ವಿಷಯ ಇತ್ತು.
ಹ್ಞೂ.
ಇಲ್ಲ, ನಿಮ್ಮಿಂದ ನಮ್ಗೆ ಏನಾದ್ರು ಫ್ರಾಡ್ ಆಗಿದ್ದರೆ ಅಣ್ಣ ನಿಮ್ಮಿಂದ ನಮ್ದು ಇಷ್ಟೆಲ್ಲ ಆಗೈತೆ ಅಂತಂದ್ರೆ ಅದೊಂದು ಹೇಳ್ಬಿಟ್ಟು ನೀವು ಏನಾದರೂ ನಮ್ಗೆ ಅನ್ಬೋದು.
ಹ್ಞೂ.
ಹಾಂ, ಅವ್ರದ್ದು ಒಂಚೂರು ನಂಬರ್ ಇದ್ರೆ ಕೊಡ್ಬೋದಲ್ಲಮ್ಮ ನೀವು.
ಆಯ್ತು.
ನಾನು ವಿಡಿಯೋ ಮಾಡಿಬಿಟ್ಟು, ಇಲ್ಲ ನಾನು ಫೋಟೋ ಬೇಕಾದ್ರೆ ನಾನೇ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದ್ದೆ, ಅವ್ರು ರಿಸೀವ್ ಮಾಡಿಲ್ಲ. ನಾನು ಫೋಟೋ ಹಾಕ್ಬೇಡಿ, ನಿಮ್ಮ ಫೋಟೋ ಹಾಕೋರೆ ಪಕ್ಕದಲ್ಲಿ ನನ್ನ ಫೋಟೋ ಹಾಕಿಲ್ಲ.
ಹೌದಾ?
ಅಲ್ಲಿ ಹಾಕ್ಬಿಟ್ಟು ನನ್ನ ಫೋಟೋ ಬೇಕಾದ್ರೆ ನಾನೇ ಕೊಡ್ತಿದ್ನಲ್ವ
ಹಾಂ ಹಾಂ.
ಅಮ್ಮ. ಇವ್ರು ಯಾರೋ ಸುಬ್ರಹ್ಮಣ್ಯ ಅವರು ಯಾರೋ ಪೊಲೀಸರು ಅವರು ಯಾರೋ ಫೋನ್ ಮಾಡಿದರು.
ಹಾಂ.
ಹಾಂ, ಅವರೆಲ್ಲ ಮಾತಾಡ್ಬಿಟ್ಟು ಏನೋ ಇನ್ನೊಬ್ರು ಯಾರ್ಯಾರೋ ಅದೇ ನಿಮ್ಮ ಊರವ್ರೆ ಅಮ್ಮನ ಅಕ್ಕನೆಲ್ಲ ಮಾತಾಡ್ತಾರಮ್ಮ. ನಾವು ಯಾರಾದರೂ ನಿಮ್ಮನ್ನ ಯಾರಾದರೂ ಏನಾದರೂ ಕೆಟ್ಟ ಭಾಷೆ ಕೆಟ್ಟ ಶಬ್ದ ಏನಾದರೂ ಮಾತು
ಇಲ್ಲ ಇಲ್ಲ ಇಲ್ಲ, ನಾನು ಹಾಗೆ ಹೇಳಲೇ ಇಲ್ಲ. ನೀವು ಕೆಟ್ಟ ಭಾಷೆಯಲ್ಲಿ ಮಾತಾಡಿದ್ದೀರಿ ಅಂತ ನಾನು ಎಂತ ಹೇಳಲಿಲ್ಲ, ಆಯಿತಾ?
ಮತ್ತಮ್ಮ ನಮಗೆ ಯಾಕೆ ಈಗೆಲ್ಲ ಫೋನ್ ಮಾಡಿಬಿಟ್ಟು ಅಮ್ಮ ಅಕ್ಕನೆಲ್ಲ ಕರೀತವ್ರೆ, ಏನು ಇಲ್ಲದೆ ಇರೋದೆಲ್ಲ ಮಾತಾಡ್ತವ್ರೆ. ಅವ್ನು ನೋಡಿದ್ರೆ ಅವನು ಬೆಳಿಗ್ಗೆ ನಿನ್ಗೆ FIR ಮಾಡ್ತೀನಿ ಅಂತವನೆ ಇವನ್. ಅದು ಯಾಕಮ್ಮ ಇದು ನನಗೆ ಗೊತ್ತಾಗಿಲ್ಲ. ಹಾಂ, ಅವರು ಅವ್ರ TRPಗೋಸ್ಕರ ಅವ್ರ ಚಾನಲ್ ಇಂಪ್ರೂವ್ಗೋಸ್ಕರ ಏನೋ ಒಂದು ಅವ್ರು ಏನೋ ಮಾಡಿದ್ದಾರೆ, ಬಟ್ ನಿಮಗೂ ಹಾಳು ಮಾಡಿದ್ರು ನಮಗೂ ಹಾಳು ಮಾಡಿದ್ರು ಅಂತ ನನಗೆ ತಿಳಿದಿತ್ತು. ಅದು ನಿಮ್ಗೆ ಗೊತ್ತಾಗಿಲ್ಲ, ಅದೇನು ಬ್ಯಾಡದ ವಿಷಯ ಅಮ್ಮ. ಇದು ನಂದು ಏನಾದರೂ ತಪ್ಪಿದ್ರೆ ನೀವು ಹೇಳ್ಬೋದಲ್ಲ
ನಾನು ಹೇಳಲಿಲ್ಲಲ್ಲ ನನ್ನ ನಿಮ್ಮ ತಪ್ಪು ಉಂಟು ಅಂತ ಹೇಳಿ. ನೀವು ಅಕೌಂಟ್ ನಂಬರ್ ಒಂದು ಕೇಳಿದ್ರಿ, ಅದು ನನ್ನ ಹತ್ರ ಇಲ್ಲ ಅಷ್ಟೇ. ನಾನು ಬೇರೆ ಎಂತ ಹೇಳಲಿಕ್ಕೆ ಹೋಗಲಿಲ್ಲ, ಆಯಿತಾ?
ಅಮ್ಮ. ನನ್ನ ಮಖ ನೀವು ನೋಡಿದ್ರೆ ಅಮ್ಮ, ನನ್ನ ಮಖ ನೀವು ನೋಡಿದಿರಾ?
ಇಲ್ಲ.
ಮತ್ತು ನೀವು ಹೆಂಗಮ್ಮ ನೀವು ಇವರೇ ಅಂತ ಹೇಳಿದ್ರಿ? ನನ್ನ ಹೆಸರು ದತ್ತಾತ್ರೇಯ ಅಂತ ಹಾಂ, ಇಡೀ ಜಗತ್ತಿನಲ್ಲಿ ದತ್ತಾತ್ರೇಯ ಅಂತ ಒಬ್ಬನೇ ಇರೋದಾ?
ನೀವಲ್ವ ಹಾಗಾದ್ರೆ ದತ್ತಾತ್ರೇಯ ಅಂದರೆ?
ಇಲ್ಲಮ್ಮ, ದತ್ತಾತ್ರೇಯ ಅಂತ ಇರೋದು ಒಬ್ಬರೇನಾ?
ಅಲ್ಲ.
ಮತ್ತು ಯಾವ ರೀತಿ ಯಾವ ಕನ್ಫರ್ಮೇಷನಲ್ಲಿ ಯಾವ ಇದ್ರ ಮೇಲೆ ನೀವು ಅಮ್ಮ ಹೇಳಿದ್ರಂತೆ? ಇಲ್ಲ, ಅವನು ಯಾವ ರೀತಿ ಮೇಲೆ ಯಾವುದು ಗೊತ್ತಿಲ್ಲದೆ ಇರೋದಕ್ಕೆಲ್ಲ ತಿಳ್ಕೊಳ್ಳದೆ ಇರೋದು ಎಲ್ಲ ಒಟ್ಟು ಆನ್ಲೈನೆಲ್ಲ ಇದು ಮಾಡಿಬಿಟ್ಟು 2 ಲಕ್ಷ ಜನ ನೋಡೋರಮ್ಮ, ಎಲ್ಲರೂ ಫೋನ್ ಮಾಡ್ತವ್ರೆ ನಮಗೆ. ಬಟ್ ಇದು ತಪ್ಪು ಸರಿನೋ ಅದು ನಮ್ಗೆ ಇಲ್ಲ. ನಾನು ರಿಟರ್ನ್ ಕಂಪ್ಲೇಂಟ್ ಬೇಕಾದ್ರೆ ಕೊಡ್ಬೋದು
ಅಣ್ಣ
ನೋಡಮ್ಮ.
ಅಣ್ಣ
ಇದು ಅದು ಅವ್ರಿಗೋಸ್ಕರ ನಿಮ್ಮ ತಾಯಿ ನೋಡಿ, ನನಗೂ ತಾಯಿ ತಂದೆ ಇಲ್ಲ, ಬಟ್ ಅಂದ್ರೆ ನೀವೇ.
ಇವರೇ ಇಲ್ಲಿ ಕೇಳಿ, ನನ್ನನ್ನು ಸ್ವಲ್ಪ ಮಾತಾಡಲಿಕ್ಕೆ ಬಿಡಿ.
ಹಾಂ ಹೇಳಿಮ್ಮ.
ನಾನು ಅವರ ನಂಬರ್ ಕೊಡುವುದಕ್ಕಿಂತ ನಿನ್ನೆ ವಿಖ್ಯಾತ್ ಅಂತ ಹೇಳುವವರು ಫೋನ್ ಮಾಡಿದಾರಲ್ಲ ಅವರ ನಂಬರಿಂದ, ಅಲ್ಲೇ ನೋಡಿ ಅವರ ನಂಬರ್ ಉಂಟು ನೋಡಿ ನಿಮ್ಮ ಹತ್ರ. ನಿಮಗೆ ನಮ್ಮ ಮನೆಯಲ್ಲಿ ವಿಖ್ಯಾತ್, ವಿಜು ವಿಖ್ಯಾತ್ ಬಂದಿದ್ರಲ್ಲ,
ಹಾಂ ಹಾಂ,
ಆಗ ವಿಜು ನಾನು ಫೋನ್ ಮಾಡಿದೆ, ನೀವು ರಿಸೀವ್ ಮಾಡಲಿಲ್ಲ. ಆಗ ವಿಜು ಅಂತ ವಿಖ್ಯಾತ್ ಅಂತ ಹೇಳುವವರು ನಿಮಗೆ ಫೋನ್ ಮಾಡಿದ್ದಾರೆ ಅವರ ನಂಬರಿಂದ. ಅಲ್ಲೇ ಉಂಟು ನಿಮ್ಮ ನಂಬರ್ ನೋಡಿ.
ಲಾಸ್ಟಲ್ಲಿ 05 ಇದೆ ಅಮ್ಮ, ಲಾಸ್ಟಲ್ಲಿ 05 ಇದೆ. ನಾನು ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀನಿ.
ಹಾಂ,
ಅವರು ಫೋನೇ ರಿಸೀವ್ ಮಾಡ್ತಾ ಇಲ್ಲಮ್ಮ.
ಹೌದಾ?
ಅವ್ರು ಪೊಲೀಸ್ನವ್ರು ತಿರ್ಗಾ ನನಗೆ ಫೋನ್ ಮಾಡಿದ್ರು, ಅವ್ರು ಫೋನ್ ರಿಸೀವ್ ಮಾಡ್ತಿಲ್ಲ, ಫೇಕ್ ನಂಬರ್ ಇದೆ ಅಂತ ಅವ್ರು ಹೇಳ್ತವ್ರೆ.
ಹಾಂ,
ಬಟ್ ಅವರು ಒರಿಜಿನಲ್ ನಂಬರ್ ಇದ್ದರೆ ನೀವು ಬೇಕಾದ್ರೆ ಇಲ್ಲ ನೀವೇ ಒಂದು ಮಾತು ಹೇಳ್ಬೋದಲ್ಲ ಅವ್ರಿಗೆ.
ಹೇಳ್ತೇನೆ ಆಯಿತಾ?
ಹಾಂ, ಅವ್ರಿಗೆ ಹೇಳಿ ಸರ್ ನೋಡಿ, ಅವರು ದತ್ತುವನವರೇ, ಅವ್ರು ಇದೇ ನಂಬರಿಂದ ಫೋನ್ ಮಾಡಿದರು, ಅವ್ರ ಜೊತೆಗೆ ನೀವು ಮಾತಾಡಬೇಕಂತ.
ಹಾಂ ಹಾಂ,
ನೀವು ತಿಳ್ಕೊಳ್ಳಾರ್ದೆ ಏನೂ ಮಾತಾಡಬಾರ್ದು ಅಂತ ನನ್ನ ಅಭಿಪ್ರಾಯ ಅಮ್ಮ.
ಆಯಿತು, ಹೇಳ್ತೇನೆ.
ಇದಕ್ಕೇನಾದರೂ ಹಾಂ ಬಿಡಿ, ನನ್ನಿಂದ ನಿಮ್ಗೆ ಏನಾದರೂ ತೊಂದರೆ ಆಗಿದ್ರೆ, ಬಟ್ ನಿಮ್ಮಿಂದ ನನಗೆ ತೊಂದರೆ ಆಗಿದೆಮ್ಮ.
ಇಲ್ಲ ಇಲ್ಲ,
ಏನಾಗಿದೆ ಅನ್ನೋದಿಲ್ಲ, ನನ್ನ ಮನೆ ನನ್ನ ಹೆಂಡ್ರು ಬೇಕಾದ್ರೆ ನಿಮ್ಮ ಜೊತೆಗೆ ಮಾತಾಡಿಸ್ತೀನಿ.
ಹಾಂ,
ನನಗೆ ಇರೋ ಬರೋರು ಎಲ್ಲರೂ ಫೋನ್ ಮಾಡಿ ಕೇಳಿದ್ರು, ಏನೋ ನಮ್ಮನ್ನು ಕೂಡ ದುಡ್ಡನ್ನ ಕೊಟ್ಬಿಟ್ಟು ಇಷ್ಟೆಲ್ಲ ಮಾಡ್ತೇನೆ, ನೀನು ಮಾತಾಡೂ ಇಲ್ಲ, ನೀನು ಎಲ್ಲಿದ್ದೆ, ಏನಾಗಿತ್ತು, ನಿನ್ನ ನಂಬರ್ ಹೆಂಗೆ ಬಂತು, ಇದು ಎಲ್ಲ ಒಟ್ಟು ಕೇಳೋಕೆ ನಾ ಯಾರಿಗಂತ ಅರ್ಥ. ಅಮ್ಮ, ನಾನು ಇಂಟರ್ನ್ಯಾಷನಲ್ ಕಾಲೆಲ್ಲ ಬಂದಿತ್ತಮ್ಮ,
ನಾನು ಹೇಳ್ತೇನೆ, ಒಂದು ನಿಮಿಷ ನಿಲ್ಲಿ, ಅವರಿಗೆ ಫೋನ್ ಮಾಡಿ ಹೇಳ್ತೇನೆ.
ಸೌದಿ ಅರೇಬಿಯಿಂದ ಫೋನ್ ಮಾಡಿಬಿಟ್ಟು ಅಲ್ಲೇ ನಿಮ್ಮ ಏರಿಯಾದವರೇ ತುಳುದವ್ರು ಎಲ್ಲ ಫೋನ್ ಮಾಡಿಬಿಟ್ಟು ನನಗೆಲ್ಲ ಕೇಳಿದ್ರು. ಒಬ್ಬರು ಒಳ್ಳೇದು ಮಾತಾಡಿದ್ರು, ಒಬ್ರು ಕೆಟ್ಟದ್ದು ಮಾತಾಡಿದ್ರು, ತಿಳ್ಕೊಂಡವ್ರು ಬೇರೆ ಮಾತಾಡಿದ್ರು, ತಿಳಿದೇಳಿದ್ರು ಎಲ್ಲ ಬೇರೆ ಮಾತಾಡಿದ್ರು. ಅಮ್ಮ ನೋಡಿ, ನೀವು ಯಾರು ಅಂತ ನಾನು ನೋಡಿಲ್ಲ, ನಾನು ಯಾರಂತ ನಿಮ್ಗೆ ಗೊತ್ತಿಲ್ಲ. ಅದು ಎಲ್ಲಾಗೈತೆ ಏನಾಗೈತೆ ಅನ್ನೋದು ಒಂದು ತಪ್ಪುನೋ ಸರಿನೋ ಅನ್ನೋದು ತಿಳ್ಕೊಂಡು ಮಾತಾಡೋದು ಒಳ್ಳೆತನ ಅಂತ ನನಗೆ ತಿಳಿದಿರೋದು.
ಆಯ್ತು,
ಅಮ್ಮ, ನಾನು ಹೇಳೋದು ಆ TRPಗೋಸ್ಕರ ಯಾರನ್ನ ತಂದು ಎಲ್ಲೇ ಸೀರ್ಲಿಕ್ಕೆ ಹಾಕೋದು ಅದು ತಪ್ಪು. ಅವ್ರದ್ದು ಹಿತಕ್ಕೋಸ್ಕರ ನಮ್ಮಂಥವ್ರಿಗೆಲ್ಲ ಬಲಿ ಕೊಡೋದು ತಪ್ಪು ಅಂತ ನನಗನ್ಸೋ ಮಟ್ಟಿಗೆ.
ಹ್ಞೂ, ಹೇಳ್ತೇನೆ.
ಹಾಂ, ಅವ್ರಿಗೆ ಯಾವಾಗ ಹೇಳ್ತೀರಮ್ಮ ಅದು ಕೇಳಿ. ಯಾವನೊಬ್ಬ ಫೋನ್ ಅಂತ ನಾನು ಪೊಲೀಸ್ ಇದ್ದೀನಿ ಅಂತ, ಅವ್ನು ಪೊಲೀಸ್ ಅವನೋ ಇಲ್ಲ ಗೊತ್ತಿಲ್ಲ, ಅವನೇನು ಬಾಯಿ ಬಂದಂಗೆಲ್ಲ ಬೈದ್ಬಿಟ್ಟು ನಮ್ಮ ಬೆಳಿಗ್ಗೆಯಿಂದ ಸಾಯಂಕಾಲ ಮಟ್ಟ ಫೋನ್ ಮಾಡಿ ಮಾಡಿದವರಿಗೆಲ್ಲ ಮಾತಾಡಿದ ಮಾತಾಡಿದ. ಸಾಯಂಕಾಲ ನಾನು ಬರಬೇಕಾದ್ರೆ ನಮ್ಮ ಮನೆಯವರೆಲ್ಲ ಇದು ಎಲ್ಲ ಬಿಟ್ಕೊಂಡು ಮನೆ ಬಿಟ್ಟು ಅಲ್ಲಿ ತಿರ್ಗಾ ಅವ್ರ ತವ್ರ ಮನೆಗೆ ಹೋದ್ರು. ನನ್ನ ಬೇಜಾರು ಬಿಟ್ಟು ನಮ್ಮ ನೀನು ಏನು ಮಾಡ್ಕೋದು ಮಾಡ್ಕೊಂಡು ನಾನು ಅವ್ನಿಗೆ ಬೈದ್ಬಿಟ್ಟೆ. ನೀನೇನೋ FIR ಮಾಡ್ತೀನಿ, ಬೆಳಿಗ್ಗೆ ತೋರಿಸ್ತೀನಿ ಅಂತಂದ. ಅಮ್ಮ ನಾನು ಅಂದಿದ್ದು ಅವನಿಗೂ ಬೈದಿರೋ ತಪ್ಪೇ. ಬಟ್ ಅಮ್ಮ ನನಗೆ ಯಾಕಮ್ಮ, ನಾವು ಯಾರೋ ಮಾಡ್ಕೊಂಡು ತಿನ್ನೋರು, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಿಮ್ಗೆ ಯಾರು ಅಂದರೋ ಅದು ವೆರಿಫಿಕೇಷನ್ ಆಗಬೇಕು, ಅದಕ್ಕೆ ಲಾ ಆ್ಯಂಡ್ ಆರ್ಡರ್ ಇದೆ. ನೀವು ನಾವು ಯಾರಮ್ಮ ಕಮೆಂಟ್ ಮಾಡೋರು? ಈಗ ನೀವು ನಾವು ಯಾರಮ್ಮ ನಿರ್ಧಾರ ತೊಗೊಳೋರು? ಅದಕ್ಕೆ ಲಾ ಆ್ಯಂಡ್ ಆರ್ಡರ್ ಇದೆ, ಕೋರ್ಟ್ ಇದೆ, ಕಚೇರಿ ಇದೆ, ವಕೀಲರವ್ರೆ, ಪೊಲೀಸ್ನವ್ರೆ, ಅವ್ರವ್ರು ನೋಡ್ಕೋತಾರೆ. ಇವನು ಯಾವನ ನ್ಯೂಸ್ ಚಾನಲ್ ತನ್ನ TRPಗೋಸ್ಕರ ತಾನು ಏನು ಹಾಕ್ದ, ಈ ಅಮ್ಮನಿಗೆ ಇವ್ರು ಏನೋ ಅಂದರು ದತ್ತು ಅಂದ್ರೆ ದತ್ತಾತ್ರೇಯ ನಾನು ಒಬ್ಬನೇನ, ಅದು ನಾನೇ ಸಿಕ್ಕಿದ್ನ. ಆಯಿತು, ಇವನೇ ಅವನ, ಅವನೇ ಇವನ ಅನ್ನೋದು ಒಂದು ಸ್ವಲ್ಪ ವೇರಿಯೇಷನ್ ಮಾಡೋಕ್ಕೂ ನಿಮ್ಗೆ ಅಷ್ಟು ತಾಳ್ಮೆ ಇರಲಿಲ್ಲ ಅಂತ. ಅಮ್ಮ ನಿಮ್ಗೆ ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಹೇಳ್ತೀನಿ, ಆ ಯಪ್ಪನಿಗೆ ಹೇಳ್ಬಿಟ್ಟು ನನಗೊಂದು ಫೋನ್ ಮಾಡೋಕೆ ಹೇಳಿ, ಇಲ್ಲ ಅವ್ನ ನಂಬರ್ ಕೊಡಿ ಅಮ್ಮ, ನಾನೇ ಅವ್ನ ಜೊತೆಗೆ ಮಾತಾಡ್ತೀನಿ.
ಸರಿ,
ಯಾವಾಗ ಹೇಳ್ತೀರಮ್ಮ?
ಈಗ ಹೇಳ್ತೇನೆ, ಫೋನ್ ಮಾಡ್ತೇನೆ.
ನೋಡಿಯಮ್ಮ, ನಾವು ತಿರ್ಗಾ ನಿಮ್ಗೆ ಇನ್ನೊಂದು ಸತಿ ಫೋನ್ ಮಾಡೋದು ನಿಮ್ಮ ಮೊಬೈಲಲ್ಲಿ ಆಟೋ ರೆಕಾರ್ಡ್ ಇದೆ ಅಂತ ಅದೇ ವಿಡಿಯೋದಲ್ಲಿ ನೀವು ಹೇಳಿದ್ರಿ. ಅದು ಮತ್ತೆ ತಿರ್ಗಾ ಹೋಗಿ ಅದು ತಿರ್ಗಾ ಫೇಸ್ಬುಕ್ ಹಾಕೋದು ಅದು ನನ್ಗೆ ಬ್ಯಾಡ್ದಿರೋ ವಿಷಯ.
ಹ್ಞೂ
ನೋಡಿ, ಸಿಂಪಲ್ ಸಿಂಪಲ್ ಒಂದು ಮಾತು ಮ್ಯಾಟ್ರು.
ಹ್ಞೂ
ಆ ನ್ಯೂಸ್ ಚಾನಲ್ದು ನನ್ನ ಜೊತೆಗೆ ಮಾತಾಡಿಸಿ ಮತ್ತು ನಾನು ಇಷ್ಟು ಹೇಳೋದು, ಇದು ಬೇಕಾದ್ರೆ ನೀವು ಹಾಕ್ಬೋದು.
ಹ್ಞೂ
ಹಾಂ, ಇದು ಅವನಿಗೆ ಬೇಕಾದ್ರೆ ರೆಕಾರ್ಡಿಂಗ್ ಕಳಿಸಿ, ನಿಮ್ಮ ಮೊಬೈಲಲ್ಲಿ ಆಟೋ ರೆಕಾರ್ಡ್ ಇದೆ ಏನು, ನಾವು ನಿಮ್ಮದೆಲ್ಲ ವಿಡಿಯೋ ನನಗೆ ಕಳಿಸೋರೆ, ಅದು ನಾನು ನೋಡಿದ್ದೆ. ಬೇಕಾದ್ರೆ ನಿಮ್ಗೆ ಇದೇ ನಂಬರ್ ಬೇಕಾದ್ರೆ ಕಳಿಸು ಅಂದ್ರೆ ಕಳಿಸ್ತೀನಮ್ಮ.
ಹ್ಞೂ
ಹಾಂ, ನಾನು ಏನು ಮಾತಾಡಿದೆ ನನ್ನಿಂದ ನಿಮ್ಗೇನು ಫ್ರಾಡ್ ಆಗಿದೆ, ಇಲ್ಲ ನಿಮ್ಮ ಊರವರು ಅಕ್ಕಪಕ್ಕದವ್ರಿಗೆ ನನ್ನಿಂದ ಏನಾರು ಫ್ರಾಡ್ ಆಗಿದೆ, ನಾನು ಫ್ರಾಡ್ ಇದ್ದು ಪ್ರೂವ್ ಆಗಿದ್ದರೆ ನೀವು ಬೇಕಾದ್ರೆ ನಿಮ್ಮ ಮ್ಯಾಟ್ ತೊಗೊಂಡು ನನ್ಗೆ ಹೊಡಿಬೋದು. ಅಮ್ಮ ನಮ್ಮನ್ನು ನಾವಿರೋರು ಏನು ಅದು ಎಲ್ಲೆಲ್ಲಿಗೆ ಹೋಗಿ ಎಲ್ಲೆಲ್ಲಿ ಲಿಂಕ್ ಹಚ್ಚಿ ಮಿಮಿಕ್ರಿ ಬೇರೆ ಮಾಡಿಬಿಟ್ರವ್ರಮ್ಮ ನನ್ನ ಸೌಂಡೆ.
ಸರಿ, ನಾನು ಅವ್ರ ಹತ್ರ ಹೇಳ್ತೇನೆ.
ಸರಿ ಅಮ್ಮ, ಅದು ಯಾವಾಗ ಹೇಳ್ತೀರಮ್ಮ ಅವರಿಗೆ? ಇಲ್ಲ ಅವ್ರ ಫೋನ್ ಎತ್ತಿದ್ರ ಅವ್ರು ಮಾತಾಡಿದ್ರ, ಇಲ್ಲ ನಾನು ಮಾಡ್ತಾನಂತಂದರೆ ಅಳತನ ಕಾಯ್ತಿ. ಹಲೋ
ಹಲೋ,
ಹಲೋ,
ಹೇಳಿ.
ಯಾರು GK ಅವರಾ?
ಎಸ್, ಹೌದು.
GK VKನ ಯಾರ್ದೋ ನಿಮ್ಗೊಂದು ಚಾನಲ್ ಇದೆಯಲ್ಲ ಅವರಾ?
ಹೌದು, ಹೇಳಿ.
ಸರ್ ಏನು ಸರ್ ಅದು ಯಾರೋ ದತ್ತು ಅಂತ ಏನೋ ಕಾಲ್ ಮಾಡೋರು ಅವರು.
ಯಾರು?
ದತ್ತು ಅಂತ ಏನೋ ನೀವು ಒಂದು ನಿಮ್ಮ ಚಾನಲಲ್ಲಿ ಏನೋ ಅವ್ರ ನಂಬರ್ ಹಾಕ್ಬಿಟ್ಟು ಏನೇನೋ ಕಳಿಸಿದ್ರಾ?
ಅದು ನೀವೇ ಮಾರ್ರೆ, ನಿಮಗೆ ನಿಮ್ಮ ಹೆಸರು ಗೊತ್ತಿಲ್ವಾ?
ಹೌದು ಸರ್, ನಾನೇ. ಹೌದು ಹೌದು, ಅದೇ ದತ್ತಾತ್ರೇಯ ಅಂತ ಹೆಸರು ಬೇರೆ, ನನ್ನ ನಂಬರ್ ಬೇರೆ ಹಾಕಿದ್ದೀರಾ?
ಮತ್ತೆ ನನ್ ಜೊತೆ ನಾ ಹೇಳ್ತಾ ಇದ್ದೀರಿ ದತ್ತು ದಿತ್ತು ಅಂತ ಹೇಳಿ ಹೇಳಿದ್ರಿ ಅಂತ ಹೇಳಿ, ನೀವೇ ಅಲ್ವಾ ಅದು?
ಹೌದು, ನಾನೇ ಸರ್ ಅದು.
ಮತ್ತೆ ಇವಾಗ ಹೇಳ್ತಿದ್ದೀರಿ ದತ್ತು ಅಂತ ಹಾಕೊಂಡು ಹೇಳಿದ್ರಿ ಅಂತ, ನಿಮ್ಮ ಹೆಸರು ನಿಮಗೆ ಮರ್ತೋಗಿದೆ?
ಸರ್, ನನ್ನಿಂದ ಯಾರಿಗಾದ್ರೂ ಫ್ರಾಡ್ ಆಗಿದೆಯಾ? ಹೌದು ಸರ್, ನನ್ನ ಹೆಸರು ನನಗೆ ಮರ್ತಂಗೆ ಮಾತಾಡ್ಬೇಕು. ಯಾಕಂದ್ರೆ ನೀವು 100 ಸತಿ ಅದೇನೋ ನೀವು ಕಾರಲ್ಲಿ ಕುತ್ಕೊಂಡು ಏನೋ ವಿಡಿಯೋ ಮಾಡಿ ಅದನ್ನೊಂದು ವಾಯ್ಸ್ ವೆರಿಫಿಕೇಶನ್ ಬೇರೆ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಹಾ, ನನ್ನಿಂದ ಯಾರಿಗಾದ್ರೂ ನಿಮ್ಮ ಭಾಗದಲ್ಲಿ ಇಲ್ಲ ನಿಮ್ಮ ಊರಲ್ಲಿ, ನಿಮ್ಮ ಜಿಲ್ಲಾ, ನಿಮ್ಮ ತಾಲೂಕು, ನಿಮ್ಮ ಏರಿಯಾದಲ್ಲಿ ನನ್ನಿಂದ ಯಾರಿಗಾದ್ರೂ ಫ್ರಾಡ್ ಆಗಿದೆಯಾ?
ಹ್ಮ್
ಹಲೋ
ಹೇಳಿ.
ಸರ್, ಯಾಕೆ ಸರ್ ಫೋನ್ ಕಟ್ ಮಾಡ್ತಾ ಇದ್ದೀರಾ?
ನಾನೆಲ್ಲಿ ಕಟ್ ಮಾಡಿದೆ ರೀ? ನಾನು ಕಟ್ ಮಾಡಿದ್ರೆ ರಿಸೀವ್ ಮಾಡ್ತೇನೆ ಇವಾಗ.
ಅದೇ ಅಂತ ಇದೀನಿ. ಏನು ನೋಡಿ, ಅದು ನಿಮ್ದೇನೋ ಇದಕ್ಕೋಸ್ಕರ ನೀವೇನೋ ಮಾಡಿರ್ತೀರೋ ಇದು.
ಸುಮ್ನೆ ಪದೇ ಪದೇ TRP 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 ಅಂತ ಹೇಳ್ಬೇಡಿ. ನೋಡಿ, ನಾನು ಒಳ್ಳೇದ್ರಲ್ಲಿ ಮಾತಾಡ್ತಿದ್ದೀನಿ ಅಂದ್ರೆ ನೀವು ಒಳ್ಳೇದಲ್ಲಿ ಮಾತಾಡ್ತಿದ್ದೀರಾ ಅಂತ ಹೇಳೋ ರೀಸನ್ಗೆ. ಮತ್ತೆ ನಮ್ಗೆ ಗೌರವ ಕೊಟ್ಟೇ ಗೊತ್ತಿರೋದು. ಮತ್ತೊಂದು ವಿಷಯ ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ. ನನಗೆ ಏನೇ ನೀವು ಯಾರಂತ ಗೊತ್ತಿಲ್ಲ, ನಿಮ್ ಜೊತೆ ಪರ್ಸನಲ್ ಆಗಿ ನಮಗೆ ಏನೂ ಇಲ್ಲ.
ಹಾ,
ನಾನು ಏನಂದ್ರೆ ರವಿ ಕಕ್ಕೆ ಪದವು ಮತ್ತೆ ನಾನು ಯಾರು ಅಂತ ಹೇಳ್ತೀನಿ ಇವಾಗ. ನಿನ್ನೆ ನಾನು ಅವರ ಮನೆಯಲ್ಲಿ, ಅದೇ ತಾಯಿಯ ಮನೆಯಲ್ಲಿ ಹೋಗಿ, ನಮ್ಮ ಮನೆ ಹತ್ರನೇ ಇರೋದು, ಅಲ್ಲಿ ಹೋಗಿ ನಾನು ಕೇಳಿದಾಗ ಅವ್ರು ಹೇಳಿರೋದು ನನಗೆ ಈ ರೀತಿಯ ವ್ಯಕ್ತಿ ಕಾಲ್ ಮಾಡಿದ್ರು, ಡಿಸೆಂಬರ್ 26ಕ್ಕೆ ಬರ್ತೀನಿ ಅಂತ ಹೇಳಿದ್ರು.
ಹೌದು,
ಹೌದಾ ಅಂತ ಹೇಳೋ ರೀಸನ್ಗೆ ಬೇಕಾಗಿ ನೀವು ಬರ್ತೀರಾ ಎಲ್ಲಿ ಅವರು ಅಂತ ನಾನು ನಿಮಗೆ ಕಾಲ್ ಮಾಡಿದೆ.
ಹಾ,
ಅವ್ರ ಮನೆಯಿಂದ ಕಾಲ್ ಮಾಡಿದೆ.
ಹೌದು
ಕಾಲ್ ಮಾಡಿದಾಗ ನೀವು ಕಾಲ್ ರಿಸೀವ್ ಮಾಡಿದ್ರಿ. ಕಾಲ್ ರಿಸೀವ್ ಮಾಡಿದಾಗ ನಾನು ಕೇಳಿದೆ, ಏನು ನಿಮಗೆ ರವಿ ಕಕ್ಕೆ ಪದವು ಅಂದ್ರೆ ಯಾರು ಅಂತ ಗೊತ್ತಾ ಅಂತ. ನಾನು ಅವರ ಬ್ರದರ್ ಅಂತ ಹೇಳಿ ನಾನು ಕಾಲ್ ಮಾಡಿದೆ, ಅಂದ್ರೆ ಆ ತಾಯಿದು. ಆಯ್ತು ಅಂತ ಹೇಳಿದ್ರಿ. ನನಗೆ ರವಿ ಕಕ್ಕೆ ಪದವು ಗೊತ್ತು, ನಾನು ಅವ್ರ ಜೊತೆನೇ ಇರೋದು, ನಾವು ಅವರ ಟೀಮಿಂದಲೇ ಹೇಳಿರೋದಕ್ಕೆ ಬೇಕಾಗಿ ನಿಮಗೆ ಕಾಲ್ ಮಾಡಿರೋದಮ್ಮ ಅಂತ ಹೇಳಿದ್ರಿ. ಸರಿ, ಅದೇ ಮೂಮೆಂಟ್ಗೆ ನಾನು ರವಿ ಕಕ್ಕೆ ಪದವಿಗೆ ಮತ್ತೊಂದು ನಂಬರಿಂದ ಮತ್ತೊಂದು ಮೊಬೈಲಿಂದ ಕಾಲ್ ಮಾಡಿದೆ. ಕಾಲ್ ಮಾಡಿ ಕೇಳಿದಾಗ ರವಿ
ಸರ್, ಅದು ವಿಡಿಯೋದಲ್ಲಿ ನಾವು ಎಲ್ಲ ನೋಡಿದೀನಿ, ಬಟ್ ನಾನೇ ಮಾಡಿದೀನಿ ಅಂತ ನಿನಗೇನು ಕನ್ಫರ್ಮ್ ಇದೆಯಾ ಸರ್?
ಏನು
ಅದು ಹೇಳಿ ನಂಗೆ.
ಎಲ್ ಎಲ್ ವಾಯ್ಸು ನಮಗೆ ಗೊತ್ತಾಗುತ್ತೆ ನೀವೇ ಮಾಡಿರೋದು.
ಆಯ್ತಾ?
ಹಾ,
ಬಟ್ ಅದು ನನಗೊಂದು ಮಾತು ಕೇಳ್ಬಿಟ್ಟು ನೀವು ವಿಡಿಯೋ ಹಾಕ್ಬೇಕಾ, ಇಲ್ಲ ನಾ ಯೂಟ್ಯೂಬ್ ಇದ್ದವರೆಲ್ಲ ನನ್ನ ಅಕ್ಕಪಕ್ಕದವರೆಲ್ಲ
ಏನು ನೀವು ನೋಡಿ, ನಮ್ಮ ನಮ್ಮ ಊರಿನ ನಮ್ಮಲ್ಲಿ ನಮ್ಮ ಊರಿನ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮನೆ ಕಟ್ಟಿಕೊಟ್ಟಿರೋ ರವಿ ಕಕ್ಕೆ ಪದವು ಅವರ ಬಗ್ಗೆ ಈ ರೀತಿ ನೀವು ಹೇಳಿದ್ರಿ.
ಆಯ್ತು ನಾನು ಹೇಳೋದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇಲ್ಲ, ಇದು ಸ್ಟಾಪ್ ಆಗಬೇಕು.
ಆ ಪರ್ಸನ್ ನೀವು ಕೇಳ್ಬೇಕಾ ಇಲ್ಲ?
ಈ ರೀತಿ ಸುಳ್ಳು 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 ಸರಿ, ನೀವೊಂದು ಮ್ಯಾಟರ್ ಮಾಡಿ, ನೀವೊಂದು ಮ್ಯಾಟರ್ ಮಾಡಿ.
ಆಯ್ತಾ, ಆಯ್ತು ಆಯ್ತಾಯ್ತಾಯ್ತು.
ನಿಮ್ಮ ನಿಮ್ ಜೊತೆ ಕ್ಯಾಶ್ ಇದೆಯಲ್ಲ, ನೀವು ಪುತ್ತೂರಿಗೆ ಬಂದು ಆ ಎಮ್ಮನಿಗೆ ಕ್ಯಾಶ್ ಕೊಡಿ. ನಾನೇ ನಿಮ್ಮನ್ನ ಹೀರೋ, ಇವ್ರು ಹೇಳಿರೋದು ಕರೆಕ್ಟ್ ಆಗಿ ಹೇಳಿದ್ದಾರೆ, ನಾವೇ ಹಾಕಿ ನಾವೇ ತಪ್ಪು ಮಾಡಿದ್ವಿ ಅಂತ ನಾನು ಹಾಕ್ತೀನಿ. ನೀವು ಬನ್ನಿ, ನೀವು ಹೇಳಿದ್ರಲ್ಲ.
ಹಲೋ, ಅದು ಅಲ್ಲ ಅದು ಅಲ್ಲ ಅದು ಅಲ್ಲ, ನೀವು ನನ್ನ ನಂಬರ್ ಅಲ್ಲಿ ಹಾಕಿದ್ರಲ್ಲ, ಅದೇ ನಂಬರ್ಗೆ ಒಂದು ಫೋನ್ ಮಾಡ್ಬಿಟ್ಟು ಹಿಂಗಿಂಗ್ ನಾವು ಹಾಕ್ತಾ ಇದೀವಿ, ಹಿಂಗಿಂಗ್ ಮಾಡ್ತಾ ಇದೀವಿ ಅಂತ ನನ್ಗೊಂದ್ ಮಾತು ಕೇಳಬಹುದಿತ್ತ, ಕೇಳ್ಬಾರ್ದಿತ್ತ?
ಹಾ, ನೀವು ಸುಳ್ಳು ಹೇಳುವಾಗ ನೀವು ನನ್ನ ಜೊತೆ ಸುಳ್ಳು ಅಂತ ಹೇಳಿ ಹೇಳಿದ್ರಾ?
ಸರ್, ನಾನು ಸುಳ್ಳು ಹೇಳಿದಿನಂತ ನಿಮ್ಮ ಹತ್ರ ಹೇಳಿದ್ನಾ, ಇಲ್ಲ ಒಮ್ಮನ ಹತ್ರ ಹೇಳಿದ್ನಾ, ಯಾರ ಹತ್ರ ಹೇಳಿದ್ನಾ? ನೀವು ಫೋನ್ ಮಾಡಿದೆ, ನಾನು ವಿಡಿಯೋ ಕಾಲ್ ಬೇಕಾದ್ರೂ ಮಾಡಿದೀನಿ, ನೀವು ರಿಸೀವ್ ಮಾಡಿಲ್ಲ.
ಯಾರಿಗೆ ವಿಡಿಯೋ ಕಾಲ್ ಮಾಡಿದ್ರಿ? ಯಾರಿಗೆ ವಿಡಿಯೋ ಕಾಲ್ ಮಾಡಿದ್ರಿ?
ನಿಮ್ದು ಇನ್ನೊಂದು ಅದು 6 ನಂಬರ್ ಇದೆ
ನೋಡಿ, ಯಾವ ನಂಬರಿಂದ ಕಾಲ್ ನೋಡಿ, ಆ ಯಮ್ಮನಿಗೆ ಯಾವ ನಂಬರಿಂದ ಕಾಲ್ ಬಂದಿದೆ, ಆ ಯಮ್ಮನ ಜೊತೆ ಏನೆಲ್ಲ ಹೇಳಿದ್ದೀರಿ, ಅದೆಲ್ಲಾನು ಇದೆ.
ಇಲ್ಲ, ನೀವು ನಂಬರ್ ಹೇಳ್ಬಿಟ್ಟು
ಆ ನಂಬರ್ ಇಟ್ಕೊಂಡು ನಾವು ಮಾತಾಡ್ತೀವಿ ನೀವು ನೆಕ್ಸ್ಟ್, ಆಯ್ತಾ?
ಹಲೋ ಹಲೋ, ನಂಬರ್ ಹೇಳ್ಬಿಟ್ಟು ನಿಮ್ಗೆ ಸ್ಕ್ರೀನ್ ಶಾಟ್ ಬೇಕಾದ್ರೆ ಕಳಿಸು ಅಂದ್ರೆ ಕಳಿಸ್ತೀನಿ, ಆಯ್ತಾ?
ಹಾ, ಮಾಡ್ತೀವಿ. ಹ್ಮ್ ಹ್ಮ್
ಆ ನಂಬರ್ ಹೇಳ್ತೀನಿ ನೋಡಿ.
ಇರಿ, ನಿಮಗೆ ನಾನೊಂದು ಮಾಡ್ತೀನಿ ಇರಿ.
ನೋಡಿ, 96639
ಹ್ಮ್
35768.
ಹ್ಮ್
ಆ ನಂಬರಿಗೆ ನಾನು ನಿಮ್ಗೆ ವಿಡಿಯೋ ಕಾಲ್ ಬೇರೆ ಮಾಡಿದ್ದೀನಿ.
ನೀವು ನಿಜ, ಓಕೆ, ನೀವು ನಿಜವಾಗ್ಲೂ ಹೆಲ್ಪ್ ಮಾಡೋರು ಹೌದಾ? ನಿಮ್ ಟ್ರಸ್ಟ್ ಇದೆಯಾ?
ಅದು ನಾವು ಸೆಕೆಂಡ್ರಿ, ಅದು ಸೆಕೆಂಡ್ರಿ. ನೀವು ಇಟ್ಟೆಲ್ಲ ಮಾಡಿದಿರಲ್ಲ,
ಏನು
ನೀವು ಇಟ್ಟೆಲ್ಲ ಮಾಡಿದಿರಲ್ಲ, ಇದು ನೀವು ನಿಜನಾ ಇಲ್ಲ ಸುಳ್ಳ? ಇದು ಒಪ್ಕೋತಿ.
ಯಾವುದು ಯಾವುದು ಸುಳ್ಳ ನಿಜನಾ?
ಈಗ ನೀವು ಹಾಕಿದ್ರಲ್ಲ, ವಿಡಿಯೋ ಹಾಕಿದ್ರಲ್ಲ, ಏನು ಇದು ನೀವು ಹಾಕಿದ್ರಲ್ಲ, ಇದು ನೀವು ಹಾಕಿದ್ರಪ್ಪ ಅಂತಂದ್ರೆ ಇದು ನಾ ನಿಮ್ಮ ಹತ್ರ ಹೇಳಿದ್ನ, ಆ ಎಮ್ಮನ ನಾವು ಬಂದು ಹೆಲ್ಪ್ ಮಾಡ್ತೀವಿ, ನಾವು ಇಂಥವ್ರು, ನಾವು ರವಿ ಅಣ್ಣವ್ರ ಫ್ರೆಂಡು, ಹಂಗ ಹಿಂಗ್ ಏನಾದ್ರು ನಿಮ್ಮ ಹತ್ರ ನಾವು ಮಾತಾಡಿದ್ನಾ?
ಹಾ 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 ಹ್ಮ್ ಮಾತಾಡಿದ್ರಿ.
ನಿಮ್ಮ ಹತ್ರ?
ನನ್ನ ಹತ್ರನೇ ಮಾತಾಡಿರೋದು ನಿನ್ನೆ ಮಧ್ಯಾಹ್ನ. ನಿಮಗೆ ವಾಯ್ಸ್ ಯಾರ್ದು ಗೊತ್ತಾಗಲ್ವಾ?
ಹೌದ್ರಿ, ವಾಯ್ಸು ನಿಮ್ ತರಾನೇ ವಾಯ್ಸ್ ಮಾಡೋರ್ಗೆ ನಿಮ್ ನಂಬರ್ ಈಗ ನಾನು ಹೆಂಗೋ ಬಂದೈತಿ, ಇದೇ ನಂಬರ್ ಹಾಕ್ಬಿಟ್ಟು ನಿಮ್ ವಾಯ್ಸಿಗೆ ನಾನು ಯಾವ್ದಾದ್ರು ಒಂದು ಡೂಪ್ ಹಾಕ್ಬಿಟ್ಟು ಹಾಕ್ಲಾ ವಿಡಿಯೋಗೆ?
ಏಯ್, ಇಂಥದೆಲ್ಲ ನೀವು ನಿಮ್ ಜೊತೆ ಇಟ್ಕೊಳ್ಳಿ. ನೋಡಿ, ನೀವು ಡಬಲ್ ಗೇಮ್, ನಿಮ್ ಕಳ್ಳರ ಬುದ್ಧಿ ತೋರಿಸೋದು ಇದ್ರಲ್ಲಿ. ನೀವು ಬನ್ನಿ, ನೀವು ಬನ್ನಿ, ಅಥವಾ ನೀವು ಇದ್ದಲ್ಲಿಗೆ ನಾವು ಬರ್ತೀವಿ, ನಾವು ಬರ್ತೀವಿ, ಗೊತ್ತಾಯ್ತಾ? ನಮ್ ಜೊತೆ ಈ ರೀತಿಯ ಆಟ ಇಲ್ಲ, ಒಂದೇ.
ಹಾ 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 ಹಾ
ಹಾ,
ಅಂದ್ರೆ ನಿಮ್ TRPಗೋಸ್ಕರ ನೀವು ಯಾರು ಬೇಕಾದ್ರೆ ತಲೆ ಹಿಡಿತೀರ ಅನ್ನಂಗಿತ್ತು.
ಏನ್ TRP, ಏನ್ TRP, ಏನ್ TRP? ಆ ಯಮ್ಮನಿಗೆ ನಾವಿದ್ದೀವಿ, ಆ ಯಮ್ಮ ನಮ್ಮ ಊರವರು, ಅವ್ರಿಗೆ ಕಾಲ್ ಮಾಡಿ.
ಏ ಬೋಳಿ ಮಗನೇ, ಆ ಯಮ್ಮನಿ ನೀನಿದ್ರೆ ನಿನ್ ತಾಯಿನ ಹಾಕೆ ನಿನ್ ಮನೇಲಿ ಒಯ್ದಿಟ್ಕೋ, ನೀನ್ ತಂದ್ ಮಾಡೋ ಬೋಳಿ ಮಗನೇ, ನನ್ನಂತವ್ರಿಗೆ ಯಾಕೆ ನೀನ್ ಬಲಿ ಪಶು ಮಾಡ್ತಾ ಇದೀಯಾ?
ಇದೇ ವರ್ಡ್ ಬೇಕಾಗಿತ್ತು. ವೇಟ್, ಇದು ನಾಳೆ ಬರುತ್ತೆ, ಮತ್ತೆ ಬರುತ್ತೆ, ಮತ್ತೆ.
ನಿನ್ನ ಅಮ್ಮನ ಹಾಕೆ, ನಿನ್ನ ಅಮ್ಮ ನನ್ ಚಾಟ ಕೇಳ್ಕೊರ ಬೋಳಿ ಮಗನೇ, ನಿನ್ನ ಅಮ್ಮ ನಾಳೆ ಅದು ಬೆಳಿಗ್ಗೆ ಉಂಟ ಅದು ಡಿಲೀಟ್ ಮಾಡ್ಬಿಟ್ಟು ನನ್ಗೆ ವಾಟ್ಸಪ್ ಮಾಡೋ, ಇಲ್ಲ ನಿನ್ನ ಅಮ್ಮ ನಿನ್ ತಾಯಿನ ಕೇಳಿ ಬಿಡ್ತೀನಿ ಬಂದು.
ಹಾ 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 ಹಾ
ನಿನ್ ತಾಯಿನ ಕೇಯ ನಿಂದು
ವೇಟ್ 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 ಮಗನೇ, ವೇಟ್. ಹಾ, ಬೇರೆ
ಏನ್ ನನ್ ಚಾಟ ಕೇಳ್ತೀಯ? ನಿನ್ನ ಅಮ್ಮನ್ 2 ಗಂಟೆ ವೇಟ್ ಮಾಡ್ಬೇಕು ಹೇಳು ಬೋಳಿ ಮಗನೇ. ನಮ್ಮ ಅಪ್ಪನ್ ಹುಟ್ಟಿದೀನಿ ನಾನು, ಈಗಲೂ ಅದೇ ಮಾತಾಡ್ತಾ ಇದ್ದೀನಿ.
ಬರ್ಲಿ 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 ಬರ್ಲಿ. ಹ್ಮ್
ಏನ್ ಅಂತ ತುಣಿ ಬರ್ಲಿ ನಿನ್ನ ಅಮ್ಮನ್.
ಹ್ಮ್ ಹ್ಮ್ ಸಮಾಜ ಸೇವಕ ದತ್ತಾತ್ರೇಯ, ಬರ್ಲಿ.
ಅಲ್ಲ, ನೀನ್ ನಮ್ಮನ್ನ ಹಾಕಿ ನಿನ್ TRPಗೋಸ್ಕರ ನಿನ್ ತಾಯಿನ ಹಾಕಿ ಯಾರ್ದಾರ ತಲೆ ಹಿಡಿತಿಲ್ಲ ಬೋಳಿ ಮಗನೇ.
ಹಾ
ನಿನ್ಗೇನ್ ಹೊಟ್ಟಿಗೆ ಅನ್ನ ತಿಂತೀಯ, ನೀನ್ ತುಣಿ ತಿಂತೀಯ?
ಹಾ, ನಿನ್ನೆ ಒಳ್ಳೇದೇ ಬಂದಿತ್ತು, ಇದು ನಾಳೆ ವಾಪಸ್ ಬರುತ್ತೆ, ಆಯ್ತಾ? ನಿಮ್ ಕಾಲ್ ಫಾರಿನ್ ಇಂದಲ್ಲ, ವೆಯ್ಟ್.
ನನ್ ಚಾಟ ಕೇಳ್ಕೊ ನೀನ್.
ಬರ್ಲಿ.
ನಾನು 24x7.
ಹ್ಮ್
ಏನು ನಿನ್ನ ಅಮ್ಮ
ಹಾ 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 ಮುಗೀತಾ?
ನಿನ್ ಇರ ಬರೋದೆಲ್ಲ ನೀನ್ ತಂದು ಬಿಡ್ತೀನಿ ದಾರಿಗೆ. ನಿನ್ಗೇನ್ ನಂದೇ ನಾವು ಚಾಟನು ಮುಗಿಯಲ್ಲ, ಆಯ್ತಾ?
ಹ್ಮ್ ಮುಗಿಯಲ್ವಾ? ಓ ಮೈ ಗಾಡ್.
ಹ್ಮ್.
ಎಲ್ಲಿ ಮಾಡ್ತೀನಿ, ಎಲ್ಲ ಇದೆ, ಮುಗ್ದಿಲ್ಲ.
ಚಾಟ ಕೇಳಲ್ವ ನಿನ್ ತಾಯಿ ನಿಂದು
ಈ ನಂಬರ್ ಎಲ್ಲಿಂದ ಕಾಲ್ ಬರ್ತಾ ಇದೆ ಎಲ್ಲ ನೋಡ್ಬಿಟ್ಟು ನಾಳೆ ಇದೆ.
ಚಾಟ ಕೇಳ ನೀನ್.
ಹೌದಾ?
ನಾನು ಹೇಳ್ತೀನಿ, ನಾನು ಅಡ್ರೆಸ್ ಕೊಟ್ಟಿದ್ದೀನಿ, ನಿನ್ ಫ್ರೆಂಡ್ ಎಲ್ಲ ಫೋನ್ ಮಾಡಿದ್ರು, ಎಲ್ರಿಗೂ ಹೇಳಿದೀನಿ. ನಿನ್ ನಮ್ಮನ್ನ ಹಾಕಿ ನೀನ್ ಗೊತ್ತಿದ್ದ ಇದ್ದಾಗ ಮಾತಾಡ್ತೇವೆ ಬೋಳಿ ಮಗನೇ.
ಹೌದಾ?
ನಿನ್ನ ಹತ್ರ ಹೇಳಿ ನಾ ಅಮ್ಮನಿಗೆ ನಾನು ಹೆಲ್ಪ್ ಮಾಡ್ತೀನಿ, ನೀ ನಮ್ಗೆ ನನ್ನ ನಂಬರ್ ಹಾಕ್ಬಿಡು ಅಂತ. ನಿನ್ ನಂಬರ್ ಹಾಕ್ತೀನಿ ಬೋಳಿ ಮಗನೇ. ಗೇರು ಬೀರು ಎಲ್ಲ ಒಟ್ಟು ಮಾಡ್ಕೊಂಡು ಇಲ್ಲಿ ಬಂದಿರೋದು. ನಿನ್ ತಾಯಿನ ಹಾಕಿ ಇದು ಖರೇನ ಸುಳ್ಳ ಅನ್ನೋದಕ್ಕೆ 14 ವರ್ಷ ಆಗೋಯ್ತೆ. ಸರಿ ಇಡ್ಬೇಕಾದ್ರೆ ನಮ್ಮನ್ ಒಂದ್ ತಲೆ ಹಿಡಬೇಕು, ಇಲ್ಲ ತಲೆ ಹಿಡಿಬೇಕು. ಕಡೆ ಮಾಡ್ಕೋ, ಇಲ್ಲ ನೀನ್ ಚಾಟನ್ ಮಾಡ್ಕೋ.
ಹ್ಮ್
ನೀ ನಮ್ಮನ್ ಯಾವನ ಪೊಲೀಸ ತಂದ ಅವನ ಅಮ್ಮನ್ನು ಕೇಳ್ಬಿಟ್ಟಿದ್ದೀನಿ, ಆಯ್ತಾ?
ಹ್ಮ್ ಹ್ಮ್
ಬೇಕಾದ್ರೆ ಅವನಿಗೆ ಕಾನ್ಫಿಡೆನ್ಸ್ ಹಾಕ್ತೀನಿ ನಿನ್ನ ಅಮ್ಮನಾಕಿ. ಅವನಿಗೆ ನಾನು ಏನಂತೀವಿ ನಾನು ಕೇಳ್ಕೊ ಮಾಡ್ಕೋ.
ಹ್ಮ್ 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 ಹ್ಮ್
ಏನೋ ನಮ್ಮನ್ನ ನಾನು ಯಾರ ಜೊತೆಗೆ ಮಾತಾಡ್ಕೊ, ನಾನು ಹಿಂಗೆ ಮಾತಾಡೋದು.
ಹ್ಮ್ ಹ್ಮ್
ನೀನ್ ಹೇಳುವಲ್ಲಿ ನಾನ್ ಬರ್ಬೇಕಾ, ಇಲ್ಲ ನಾನ್ ಹೇಳ್ದಲ್ಲಿ ನೀನ್ ಬರ್ತೀಯಾ?
ಎಲ್ಲ ಮಾಡ್ತೀನಿ. ಯಾರು ಹೇಳ್ದಲ್ಲಿಗೆ ಯಾರು ಯಾರು ಬರೆಸ್ತೀನಿ ಇವಾಗ.
ಆ
ಯಾರು ಹೇಳ್ದಲ್ಲಿಗೆ ಯಾರು ಬರ್ಬೇಕು ಎಲ್ಲ ಮಾಡಿಸ್ತೀನಿ. ಮಾತಾಡಿ ಮಾತಾಡಿ.
ನನ್ ಚಾಟ ಒಂದ್ ಕೇಳ್ಕೊ.
ಹ್ಮ್ ಹ್ಮ್
ನೀನ್ ಬರ್ತೀಯಲ್ಲ, ನಾನ್ ಬರ್ಲಾ?
ಬರೆಸ್ತೀನಿ. ಯಾರು ಬರ್ಸ್ತಾರೆ, ಯಾರು ಎಲ್ಲಿ ಬರ್ಬೇಕು ಎಲ್ಲ ಇದ್ರ ನೆಕ್ಸ್ಟ್ ಇದು ಪ್ರೊಸೀಜರ್ ಏನಾಗುತ್ತೆ ಅಂತ ನೋಡ್ಬಿಡಿ. ಹ್ಮ್ ಹ್ಮ್ ಹ್ಮ್
ಮಗನೂ ಅಲ್ಲ ಮಗ, ಏನೋ ನಿನ್ ವಯಸ್ಸಾಗತ್, ನಾನು ಸರ್ವಿಸ್ ಆಗೈತೆ.
ಹೌದಾ? ಆಗ್ಲಿ ಆಗ್ಲಿ ಆಗ್ಲಿ.
ಹಾ, ಏನೋ ನೀನ್ ನಂದೊಂದು ಇದ್ರ ಸಮಾನ ರೋಮ ರೋಮ ಅಂತಾರ, ಅದು ಒಂದ್ ಸಮಾನವಲ್ಲ.
ಹ್ಮ್ ಹಾ
ನೀನ್ ಈ ಕಣ್ ಬಿಟ್ಟಿದ ಶಿಶ ಒಂದ್ ಚೂರ್ ನೆಟ್ಟಗಿರೋದ್ ಕಡೆ ನಮ್ಮನ್ ಎಲ್ಲಿ ಸಿಕ್ಕಿದಲ್ಲ ಏನೋ ಅಲ್ಲೇ ನಿಂದು.
ಹ್ಮ್ ಹ್ಮ್
ನೀನ್ ಕೇಸ್ ಮಾಡ್ತು, ನೀನ್ ಟ್ರ್ಯಾಕ್ ಮಾಡ್ತು, ಅದು ನಾನೆಲ್ಲ ಮಾಡ್ಬಿಟ್ಟಿರೋದು ನೀನ್ ಇವಾಗ ಮಾಡ್ತಾ ಇದೀಯ ಏನೋ.
ಹ್ಮ್ ಓಕೆ.
ನಾನ್ ಯಾವಾಗ ಹಿಡ್ಕೊಂಡು ಓಡಾತಿದ್ರ ಹಳೆ ನೀನ್ ನಂದು ಹಿಡ್ಕೊಂಡು ಓಡಾತಿದ್ದೆ. ಹಲೋ,
ಎಸ್,
ಯಾಕಣ ಫೋನ್ ಕಟ್ ಮಾಡ್ತಾ ಇದೀಯ?
ನಾನ್ ಕಟ್ ಮಾಡಿದ್ರೆ ಪಿಕ್ ಮಾಡ್ತೀನಿ ವಾಪಸ್ಸು.
ನಾನು ಅದೇ ಅಂತಿದ್ದೀನಿ, ಅವ್ನಿಗೇನೋ ಪೊಲೀಸ್ ಕಾನ್ಫರೆನ್ಸ್ ಆಗ್ತಾನೆ, ಅವನು ರಿಸೀವ್ ಮಾಡ್ತಿಲ್ಲ, ನೀನ್ ಬೇಕಾದ್ರೆ ಕಟ್ ಮಾಡ್ತೀನಿ.
ಹೌದಾ? ನಾನ್ ಕಟ್ ಮಾಡಿದ್ರೆ ನಾನು ಪಿಕ್ ವಾಪಸ್ ರಿಸೀವ್ ಮಾಡ್ತೀನಿ ಇಲ್ವಲ್ಲ? ರಿಸೀವ್ ಮಾಡ್ದೆ ಅಲ್ವಾ? ಹ್ಮ್
ಸರಿ, ಅವನು ಪಿಕ್ ಮಾಡ್ತಿಲ್ಲ ಪೊಲೀಸ್ನವನು.
ಹೌದಾ?
ಹಾ, ಅವನ ನಂಬರ್ ಗೊತ್ತದ, ನೀನ್ ಕೊಡೋ ಅಂದ್ರೆ ಕೊಡ್ತೀನಿ.
ಹ್ಮ್ ಹ್ಮ್
ಬಟ್ ನಾವ್ ಏನು ತಪ್ಪೇ ಮಾಡಿಲ್ಲ ಅಂದ್ರೆ ನಮ್ಗೆ ತಪ್ಪಿಸ್ರಂತ ನೀವು ಪ್ರೂವ್ ಮಾಡಕ್ ಕೊಟ್ಟಿರಲ್ಲ, ನಿಮ್ಮಂತ ಗ್ರೇಟ್ ನಾವು ಯಾರು ನೋಡೇ ಇಲ್ಲ.
ಹ್ಮ್
ಬಟ್ ನಾವ್ ತಪ್ಪೇ ಮಾಡಿಲ್ಲ, ನಾವ್ ಹೆದರುವಂತ ಜನಗಳೆಲ್ಲ ಮೊದಲೇ ನಾವು
ಓಕೆ.
ಏನ
ಎಲ್ಲೇ ಆಯ್ತು ನಿಮ್ದು? ಅಲ್ಲ ಬಿಡಿ, ಎಲ್ಲಾಯ್ತು ನಿಮ್ದು? ಊರೆಲ್ಲ ಆಯ್ತು? ಊರೆಲ್ಲ ಆಯ್ತು?
ನಾನು ಊರು ಕೇರಿ ಎಲ್ಲ ಎಲ್ಲಿಗೆ ಯಾರ್ಯಾರಿಗೆ ಹೇಳ್ಬೇಕು ಅವ್ರು ಎಲ್ಲ ಹೇಳಿದೀನಿ, ಏನೇನ್ ಮಾಡ್ಬೇಕು ಮಾಡಿದೀನಿ.
ಹ್ಮ್
ನಿನ್ಗೆ ಎಲ್ಲಿ ಬಿಡ್ಬೇಕು ಅಲ್ಲಿನೂ ಬಿಡ್ತೀನಿ.
ಹ್ಮ್
ಬಟ್ ಅದು ನನ್ ಬೇಡದಿರೋ ವಿಷಯ ನೋಡು,
ಹ್ಮ್ ಹ್ಮ್
ಬಿಡ್ತೀವಿ. ಬಟ್ ನಾವ್ ಗೆದ್ದಂತೂ ಸೋಲೋದಿಲ್ಲ.
ಹ್ಮ್
ಹಾ, ನೀನೇನ್ ಮಾಡ್ತಾ ಇದಿಲ್ಲ, ನಿಂದು ಒಂದು ಫೈಟ್ ಅಂತ ತಿಳ್ಕೊ ಏನ ನೀನು ಒಂದ್ ಯಾವ್ದೋ ಒಂದು, ನೀನು ಒಂದ್ ಯಾವ
ಏನು ಏನೇನು ಏನು?
ಏನು?